ಬೇಲೆ ಆ ರೀತಿ ಮತ್ತು ಬರ್ತೀರಾ? ನಮಸ್ತೆ, ನಮಸ್ತೆ. ಒಳ್ಳೆ ಯಾರು ಬೇರೆ?
ಸರ್,
ಕೆಲವು ನೆಟ್ ಪಾರದರ್ಶಕ ಮಕ್ಕಳಿಗೆ ಇಲ್ಲಿ ಎತ್ತು ನಮ್ಮ ಚೀಟು ಚೀಟು ಎತ್ತದು ಗೋವಾ ಏರಿಯಾ ಏರಿಯಾ ಸ್ಟಾಲ್ ಅಲಾಟ್ಮೆಂಟ್ ಅಂಚೆ ಮಾಡ್ಬಾರ.
ಅಂಬು ಮೂಲು ಏರಿತ್ತೆ.
ಅದು ಇತ್ತಿನ ಇತ್ತಿನ.
ದುಂಬು ಏರಿತ್ತೆ.
ಅವು ಅಕ್ಲೆಗೆ ಕೊಡ್ತಾನೆ.
ಸರಿ, ಇದು ಯಾವ
ಈ ರೀತಿ ಎಪ್ರೋಚ್ ಸ್ವಲ್ಪ ಬರ್ಬಾರ್ದು.
ನಮ್ಮ ಆ ಗೇಟ್ ಉಂಟಲ್ಲ, ಆ ಗೇಟ್ ಎಂಟ್ರೆನ್ಸ್.
ಗೇಟ್ ಹಂಗ ಹಂಗ ಮೂರ್ತಿ ಎದುರು ಸತ್ತು.
ಅವು ಎಡ್ಡೆ ಐಡಿಯಾ ಇಂಚ ಬಂಡ ಈ ಕಾರ್ದಾಗ ಉಲಾಯಿ ಕಣಪೂಜೆ ಗಾಡಿ ಅಂಡ ಅವ್ರು ಬ್ಲಾಕ್ ಹಾಕೊಂಡು ಇಂಚ ಎಂಟ್ರೆನ್ಸ್ ಒಂಜಿ ಕೊರ್ನು ಅಂಡ ಅವಲೇ ನಿಕ್ಲೆ ಬೋರ್ಡ್ ಎಲ್ಲ ಮಾಡ್ರ ಉಲಾಯಿ ಹೋಗಿ ಎಂಟ್ರೆನ್ಸ್ ಡಬಲ್ ಮಲ್ಲ ಐದು ಕೊರ್ನ ಎಲ್ಲ ಬರ್ತದೆ ಬಂದು ಮಲ್ಪೊಲಿ.
ಗಾಡಿ ಪೋಣ ಮೇಡಮ್, ಲೆವೆಲ್ ಪಾತ್ರ ಜಾಸ್ತಿ ಗಾಡಿ ಪೋಣ ಸ್ವಲ್ಪ ಪಾತ್ರ ಇದರಲ್ಲೇ ಕಾಣ್ತದೆ.
ನಾವು ಅಡಿಗೆ ಶಿಫ್ಟ್ ಸೆಂಟ್ರಲ್ ಬರ್ಬಾರ್ದು.
ಅದು ಪೂರ ಸೇರ್ತಾ ಎಲ್ಲೆಲ್ಲಿ ಸೇರ್ತಾ?
97 ಪತ್ತು.
93, ಆಲ್ರೆಡಿ 93 ಆಗ್ತದೆ. ಎಕ್ಸ್ಟ್ರಾ ಅಂತ.
ಇತ್ತೆ 90
3.
93 4 ಕಮ್ಮಿ ಆಗ ಅತ್ತ ನಮ್ಮ ಅಂಚು.
ಅವು ಇತ್ತೆ ನೆಕ್ಸ್ಟ್ ಅಕ್ಲನ ಪೂರ ಸೇರ್ನಾಗ ಮೂಲ ಏತ್ 200 ಚಿಲ್ಲರೆ ಜಾಸ್ತಿ ಆಪುಂಡು.
ಮೂಲ ನಮ್ಮ 197 ಜನ ಮಾತ್ರ ಕೊರ್ಪುನೆ.
ಆತೆ. ಏ ಪನ್ಪುಂಡು.
ಅಪಗ ನಮ್ಮ ಈ ಹಿಂದೆ ಕೊಂಚ ನಂಬರಿಂಗ್ ಪಾಡು, 1 2 3 4 5.
197 ಜನ ಅಕುಲು ಒಂಜಿ ಸೆಲೆಕ್ಷನ್ ಮಲ್ಪಡಿತ್ತೆ. ಈ ಏರಿಯಾಡು ಬೇರೆ ಬೇರೆ ಮಂದಿ ಮುಕುಲಿ ಅಕಲಿಗೆ ಗೊತ್ತುಂಡತ್ತ 197 ಜನ ಏರಿಯಾ.
ಐಟ್ ಪೂರ ಬರ್ತದೆ.
197 ಜನಕ್ಕೂ ಒಂದು ಚೀಟು ದೆಪ್ಪುಲೆ ಸರ್. ಚೀಟು ಪಂಡ ಇಜಿಂದ ಐಟ್ ಎಂಕ್ ಇಂಪ್ಲುಯೆನ್ಸ್ ಮಲ್ತದೆ, ಎಂಕ್ ಫಸ್ಟ್ ಸೆಕೆಂಡ್ ಕೊರಿಯರ್ ಪಂಡದು ಅಂಚ ಬರ್ಲಿ ಅವರು.
ಮಾತ್ರ.
ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಅವಕಾಶವನ್ನು ಕಲ್ಪಿಸಿಕೊಡಬೇಕೆಂಬಂತಹ ನಿಟ್ಟಿನಲ್ಲಿ ನಮ್ಮ ಮಾಜಿ ಮೇಯರ್ ಆಗಿರತಕ್ಕಂತಹ ದಿವಾಕರ್ ಪಾಂಡೇಶ್ವರ ಹಾಗೂ ನಮ್ಮ ಝೋನಲ್ ಕಮಿಷನರ್ ಆಗಿರತಕ್ಕಂತಹ ರೇಖಾ ಮೇಡಮ್, ಹಾಗೆ ನಮ್ಮ ಕಂದಾಯ ಇಲಾಖೆ ಮತ್ತು ಹೆಲ್ತ್ ಇರ್ಬೋದು, ಅದರ ಜೊತೆಗೆ ಇಂಜಿನಿಯರಿಂಗ್ ಸೆಕ್ಷನ್ನ ಎಲ್ಲ ಅಧಿಕಾರಿಗಳನ್ನು ಒಟ್ಟುಗೂಡಿ ನಾವು ಈ ಪ್ರದೇಶಕ್ಕೆ ಬಂದಿದ್ದೇವೆ. ಈಗಾಗಲೇ ಇಲ್ಲಿ ಸುಮಾರು 93 ಮಂದಿಗೆ ಕುಳಿತು ವ್ಯಾಪಾರ ಮಾಡುವಂತಹ ಒಂದು ಅವಕಾಶವನ್ನು ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರ ಕಲ್ಪಿಸಿಕೊಟ್ಟಿದ್ದೇವೆ. ಆದರೆ ಅದರ ಜೊತೆಗೆ ಇನ್ನಷ್ಟು 30 ಮಂದಿಗೆ, ಸುಮಾರು 123 ಮಂದಿಗೆ ಇಲ್ಲಿ ಪ್ರಾರಂಭಿಕ ಹಂತದಲ್ಲಿ ಎಲ್ಲ ಮೂಲಭೂತ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವುದರ ಮೂಲಕ, ಅಂದರೆ ಇಲ್ಲಿ ಇಂಟರ್ಲಾಕಿನ ಕೆಲಸ ಬಾಕಿ ಇದೆ. ಹಾಗೆಯೇ ಇನ್ನು ಟ್ರೆಸ್ ಹಾಕಿ ಸುಮಾರು 20-23 ಜನರಿಗೆ ಇನ್ನೊಂದು ಆ ಒಂದು ಕೆಲಸವೂ ಕೂಡ ಬಾಕಿ ಇದೆ. ಈ ಎಲ್ಲ ಕೆಲಸ ಪ್ರಾರಂಭ ಆಗ್ತದೆ. ಈಗಾಗಲೇ ನಾವು ಸುಮಾರು 667 ಜನರಿಗೆ, ವ್ಯಾಪಾರಸ್ಥರಿಗೆ ನಾವು ಅವಕಾಶವನ್ನು ಕಲ್ಪಿಸಿ ಕೊಡಬೇಕಾಗಿದೆ. ಹಾಗಾಗಿ ಪ್ರಥಮ ಹಂತವಾಗಿ ನಾವು ಈ ಒಂದು ಹೆಜ್ಜೆ ನೀಡ್ತಾ ಇದ್ದೇವೆ. ಇದು ನಾಳಿನ ಕೌನ್ಸಿಲಿಗೆ ನಮಗೆ ವೆಂಡಿಂಗ್ ಝೋನ್ ಫೈನಲ್ ಆಗಿ 31ನೇ ತಾರೀಕು ಕೌನ್ಸಿಲ್ ಇದೆ. ಆ ಕೌನ್ಸಿಲಿಗೆ ನಮ್ಮ ಎಜೆಂಡಾ ಆಗಿ ಬಂದು ಅಲ್ಲಿ ನಮ್ಮ ಎಲ್ಲ ಸದಸ್ಯರ ಒಮ್ಮತದ ಅಭಿಪ್ರಾಯದ ಆಧಾರದಲ್ಲಿ ಬೇರೆ ಬೇರೆ ಕಡೆ ವೆಂಡಿಂಗ್ ಝೋನ್ ಎಲ್ಲ ಫೈನಲ್ ಆಗ್ತದೆ. ಅದಾದ ನಂತರ ಅಲ್ಲೂ ಕೂಡ ಯಾರೆಲ್ಲ ಏನು ಬೀದಿ ಬದಿಯಲ್ಲಿ ಕುಳಿತು ವ್ಯಾಪಾರ ಮಾಡ್ತಾರೆ, ಅವರಿಗೆ ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರ ನಾವು ಕೊಡೆ, ಅಂದ್ರೆ ದೊಡ್ಡ ಅಂಬ್ರೆಲ್ಲ, ಅದನ್ನು ಕೊಡೆಯನ್ನು ಕೊಡುವುದರ ಮುಖಾಂತರ, ಉಚಿತವಾಗಿ ಕೊಡುವುದರ ಮುಖಾಂತರ, ಅದರ ಜೊತೆಗೆ ನಮ್ಮ ಏನು 667 ಜನರಲ್ಲಿ ಈಗಾಗಲೇ 10 ಜನರಿಗೆ ಗುರುತಿನ ಚೀಟಿಯನ್ನು ನಾವು ಕೊಟ್ಟಿದ್ದೇವೆ. ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಏನೆಲ್ಲ ಕಂಡೀಷನ್ ಇದೆ, ಆ ಕಂಡೀಷನ್ನ ಆಧಾರದಲ್ಲಿ ಇಲ್ಲಿ ಇಂಟರ್ಲಾಕ್ ಇದ್ದು ವ್ಯವಸ್ಥೆ ಮಾಡ್ತೇವೆ, ನೀರಿನ ವ್ಯವಸ್ಥೆ ಮಾಡ್ತೇವೆ, ಮತ್ತೆ ಟಾಯ್ಲೆಟ್ ಇದ್ದು ವ್ಯವಸ್ಥೆ ಮಾಡ್ತೇವೆ, ಹಾಗೇನೆ ಕರೆಂಟ್ ಇದ್ದು ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೇವೆ. ಇಲ್ಲಿ 123 ಸ್ಟಾಲ್ ಬರ್ತದೆ ಇಲ್ಲಿ.
ಯಾವುದೆಲ್ಲ?
ಇದರಲ್ಲಿ ಎಲ್ಲವೂ ಕೂಡ ಇದೆ, ಎಲ್ಲ ಮಿಶ್ರ ವ್ಯಾಪಾರ, ಎಲ್ಲ ವ್ಯಾಪಾರ ಇದೆ.
ಈಗ ಮಣ್ಣಗುಡ್ಡದಲ್ಲಿ ತೆರವು ಮಾಡಿದವರಿಗೆ ಅವರಿಗೆ ಇಲ್ಲಿ ಪರ್ಯಾಯವಾಗಿ?
ಮಣ್ಣಗುಡ್ಡದ ಅಲ್ಲಿ ಏನು 17 ನಾವು ಸ್ಟಾಲ್ ಅನ್ನು ಫುಡ್ ಸ್ಟ್ರೀಟ್ ಆಗಿ ಮಾಡಲಿಕ್ಕೆ ನಮ್ಮ ಟ್ಯಾಂಕಿ ಕೂಡ ಜವಾಬ್ದಾರಿ. ಯಾಕಂತ ಹೇಳಿದ್ರೆ, ಬಡತನ ರೇಖೆಗಿಂತ ಕೆಳಮಟ್ಟದಲ್ಲಿ ವ್ಯಾಪಾರ ಮಾಡತಕ್ಕಂತಹ ಬಡವರಿಗೆ ಈ ರೀತಿಯಾದಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂಥದ್ದು ನಮ್ದು ಕೂಡ ಕರ್ತವ್ಯವಾಗಿದೆ. ಹಾಗಾಗಿ ಯಾರೆಲ್ಲ 667 ಮಂದಿಗೆ ಎಲ್ಲ ಏನು ವೆಂಡಿಂಗ್ ಝೋನ್ ಅನ್ನು ಮಾಡಿ ಅಲ್ಲಿ ಅವರಿಗೆ ಸುಮಾರು ಒಂದೂವರೆ ತಿಂಗಳು ಹೋಗ್ಬೋದು. ಒಂದೂವರೆ ತಿಂಗಳಿನ ಒಳಗೆ ಅವರಿಗೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂತ ಕೆಲಸವನ್ನು ಮಾಡ್ತೇವೆ. ಪ್ರಾರಂಭಿಕ ಹಂತದಲ್ಲಿ ಅದು ಕೂಡ ಯಾವುದೇ ರೀತಿಯಾದಂತಹ ಅದರಲ್ಲಿ ಲೋಪದೋಷ ಬರದೆ ನಾವು ಇಲ್ಲಿ 123 ಮಂದಿಗೆ ಏನು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಆ ಒಂದು ಸಮಿತಿಯ ಮುಖಾಂತರ ಯಾರೆಲ್ಲ ಈ ಪ್ರದೇಶದಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅವರನ್ನು ಗುರುತಿಸಿ ಅಲ್ಲಿ ಚೀಟಿ ಹಾಕಿ, ಆ ಚೀಟಿ ಎತ್ತುವುದರ ಮುಖಾಂತರ ಈ ಒಂದು ಸ್ಟಾಲ್ ಅನ್ನು ಅಲಾಟ್ಮೆಂಟ್ ಮಾಡುವಂತ ಕೆಲಸವನ್ನು ಕೂಡ ಬಹಳ ಪಾರದರ್ಶಕವಾಗಿ ಮಾಡುವಂತ ಕೆಲಸವನ್ನು ನಾವು ಮಾಡ್ತೇವೆ.